Hi friends, welcome back to Arsikere Arun YouTube channel. ನಾಳೆ ಬೈಕ್ ಟ್ಯಾಕ್ಸಿ ತೀರ್ಮಾನ ಬರುತ್ತಾ? ಎಲ್ಲೆಡೆ ಶುರುವಾಗಿದೆ ಆಟೋದವರಿಗೆ ಭಯ. ರಾಮಲಿಂಗಾರೆಡ್ಡಿ ಅವರೇ ಏನು ಮಾಡ್ತಾಯಿದ್ದೀರಾ, ಡಿ ಕೆ ಶಿವಕುಮಾರ್ ಅವರೇ ಏನು ಮಾಡ್ತಾಯಿದ್ದೀರಾ ಅಂತ ಫುಲ್ ಎಲ್ಲಿ ನೋಡಿದರೂ ಆಟೋದವರು ವಾಗ್ವಾದನೆ ಶುರುವಾಗ್ಬಿಟ್ಟಿದೆ ನ್ಯೂಸ್ ಚಾನಲ್ ಮುಂದೆ. ಓಕೆ ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಎವ್ರಿ ಡೇ ನಾವು ವಿಡಿಯೋ ಕೂಡ ಮಾಡ್ತಾನೆ ಇರ್ತೀವಿ ಬೈಕ್ ಟ್ಯಾಕ್ಸಿ ಪರವಾಗಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಆದಷ್ಟು ವಿಡಿಯೋನ ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಕಮೆಂಟ್ಸ್ ಕೊಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾಳೆ ಬೈಕ್ ಟ್ಯಾಕ್ಸಿಗೆ ತೀರ್ಮಾನ ಆಗುತ್ತಾ ಅನ್ನೋದೇ ಎಲ್ಲ ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗಿಬಿಟ್ಟಿದೆ. ಎಲ್ಲ ಕೂಡ ತುಂಬ ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ, ಖಂಡಿತ ನಾಳೆ ಪರ್ಮಿಷನ್ ಸಿಗುತ್ತೆ ಅಂತ. ನಮ್ಮ ಅನಿಸಿಕೆ ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಹೇಳ್ಬೋದು, ಕೊಡ್ತಾರೆ ಇಲ್ಲ ಕೊಡಲ್ಲ ಅನ್ನೋದಕ್ಕೆ. ಯಾಕೆಂದರೆ ಯಾವುದೋ ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ. ಗೊತ್ತಿರಬೇಕು, ಈ ಥರ ತುಂಬ ಹಿಯರಿಂಗ್ ಡೇಟ್ ಆಗಿರೋದ್ರಿಂದ ಯಾವುದೇ ಒಂದು ಫೈನಲ್ ತೀರ್ಮಾನ ಕೂಡ ನಾವು ತಾಣೋಕ್ಕಾಗಲ್ಲ. ಇದಕ್ಕೆ ಕೋರ್ಟೇ ಬದ್ಧವಾಗಿರುತ್ತೆ. ಹಾಗಾಗಿ ನಾಳೆ ನೋಡೋಣ ಏನಾಗುತ್ತೆ ಅಂತ ಎಲ್ಲರೂ ಕಾದು ನೋಡಬೇಕು. ಈಗಾಗಲೇ ಎಲ್ರಿಗೂ ಗೊತ್ತಿರಬೇಕು, ಬೈಕ್ ಟ್ಯಾಕ್ಸಿ ತೀರ್ಮಾನ ಇನ್ನೇನು ಹಿಯರಿಂಗ್ ಡೇಟ್ ಹತ್ರ ಬಂತು ಅಂದ ತಕ್ಷಣ ಆಟೋದವ್ರಿಗೂ ಕೂಡ ಸ್ವಲ್ಪ ಭಯ ಶುರುವಾಗಿದೆ. ಎಲ್ಲೆಡೆ ವಾಗ್ವಾದ ನಡೀತಾ ಇದೆ. ಆಟೋದವ್ರದ್ದು ಲೋಕಲ್ ನ್ಯೂಸ್ ಚಾನಲ್ ಕರೆಸ್ಬಿಟ್ಟು ಮಾತಾಡ್ತಾನೆ ಇದ್ದಾರೆ. ರಾಮಲಿಂಗಾರೆಡ್ಡಿ ಅವರೇ ಏನು ಮಾಡ್ತಾಯಿದ್ದೀರಾ ನೀವು, ಡಿ ಕೆ ಶಿವಕುಮಾರ್ ಅವರು ಏನು ಮಾಡ್ತಾಯಿದ್ದೀರಾ, ಎಷ್ಟು ದಿವಸ ಬೇಕು ಇದು ಡೇಟ್ ಕ್ಲಿಯರ್, ಇದನ್ನು ಹೈಕೋರ್ಟಲ್ಲಿ ಇದನ್ನು ಕೇಸ್ ಕ್ಲಿಯರ್ ಮಾಡೋಕ್ಕೆ ಅಂತ ಇವತ್ತೊಂದು ನೋಡಿದೆ ನ್ಯೂಸ್ ಚಾನಲಲ್ಲಿ ಫುಲ್ ಗಲಾಟೆ ಮಾಡ್ತಾವ್ರೆ. ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ನೀವು, ಮೂರ್ನಾಲ್ಕು ವರ್ಷದಿಂದ ಈಗ ಹೇಳ್ತಾನೆ ಇದ್ದೀರಾ ನಮ್ಮ ಸರ್ಕಾರ ಬಂದರೆ ಕಂಪ್ಲೀಟ್ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರಿ, ಏಕೆ ಮಾಡ್ತಾ ಇಲ್ಲ ಇವಾಗ? ನಿಮ್ಮ ಮೂರು ವರ್ಷ ಆಗೋಯ್ತಲ್ಲ ನಿಮ್ಮ ಸರ್ಕಾರ ಬಂದು, ಸುಮ್ಮನೆ ಎಲ್ಲ ಓಟ್ಗೋಸ್ಕರ ಈ ಥರ ಅಪಪ್ರಚಾರ ಮಾಡ್ತೀರಾ ಅಂತ ಫುಲ್ ಗಲಾಟೆ ಆಟೋದವ್ರದ್ದು. ನಿಮ್ಮಿಂದ ನಮ್ಮ ಫ್ಯಾಮಿಲಿ ಹಾಳಾಗೋಗ್ತಾ ಇದೆ, ಬೀದಿಗೆ ಬರ್ತಾ ಇದೆ, ದಿನಕ್ಕೆ ಐನೂರು ರೂಪಾಯಿ ಸಂಪಾದನೆ ಆಗ್ತಾಯಿಲ್ಲ ನಮಗೆ, ನಾವೇನು ಮಾಡಬೇಕು? ಇಲ್ಲ ನಮಗೂ ವೈಟ್ ಬೋರ್ಡ್ ಕೊಟ್ಬಿಡಿ ಆಟೋಕ್ಕೆ, ಬೈಕ್ ಥರನೇ ನಾವು ಎಲ್ಲೆಂದಲ್ಲೇ ಓಡಿಸ್ಕೊಂಡಿರ್ತೀವಿ ಅಂತ ಫುಲ್ ಗಲಾಟೆ ಆಟೋದವ್ರದ್ದು. ನೋಡಿರ್ಬೇಕು ಎಲ್ಲರೂ ನ್ಯೂಸ್ ಚಾನಲಲ್ಲಿ ಪ್ರತಿನಿತ್ಯ ಬರ್ತಾನೆ ಇದೆ. ಹಾಗಾಗಿ ಇವಾಗ ಅವ್ರಿಗೂ ಕೂಡ ಸ್ವಲ್ಪ ಭಯ ಶುರುವಾಗಿದೆ, ಎಲ್ಲಿ ಅಪ್ರೂವಲ್ ಆಗ್ಬಿಡುತ್ತೆ ಬೈಕ್ ಟ್ಯಾಕ್ಸಿಗೆ. ನಂತರ ಈಗಲೇ ನಮಗೆ ಆರ್ಡ್ರ್ ಬರ್ತಾ ಇಲ್ಲ, ಈಗಲೂ ಸ್ವಲ್ಪ ಜನ ಮಾಡ್ತಿರೋದಕ್ಕೆ ನಮಗೆ ಆರ್ಡ್ರ್ ಬರ್ತಾ ಇಲ್ಲ, ಇನ್ನೇನಾರು ಗ್ರೀನ್ ಸಿಗ್ನಲ್ ಅಂತ ಬಂದ್ಬಿಟ್ರೆ ಏನು ಮಾಡೋದು, ಫುಲ್ ಕಂಪ್ಲೀಟ್ ಎಲ್ಲರೂ ಆ ಕಡೆಗೆ ಇಳಿದ್ಬಿಡ್ತಾರೆ ಬೈಕ್ ಟ್ಯಾಕ್ಸಿ ಅವರು. ಅವಾಗ ನಾವು ಖಂಡಿತ ಆಟೋನ ಮುಚ್ಕೊಂಡು ಹೋಗ್ಬೇಕಾಗತ್ತೆ, ಇಲ್ಲ ನಾವು ಬೈಕ್ ಟ್ಯಾಕ್ಸಿ ಮಾಡಬೇಕಾಗತ್ತೆ ಬೈಕ್ ತಗೊಂಡು ಅನ್ನೋ ಒಂದು ಭಯ ಆಟೋದವ್ರಿಗೂ ಶುರುವಾಗಿದೆ. ಅದಕ್ಕೋಸ್ಕರ ಇವತ್ತೆಲ್ಲ ಫುಲ್ಲು ಅದೇ ಗಲಾಟೆ ಆಗ್ತಾಯಿದೆ ಆಟೋದವ್ರು. ಕೆಲವರು ನಿಮಗೆ ನಮಗೆ ಯಾವುದೋ ಎಲ್ಲೋ ಬೋರ್ಡೇ ಬೇಡ, ನಮಗೂ ವೈಟ್ ವೈಟ್ ಬೋರ್ಡಲ್ಲೇ ಕೊಟ್ಬಿಡಿ, ನಾವು ಯಾವುದೋ ಟ್ಯಾಕ್ಸ್ ಕಟ್ಟಲ್ಲ, ಫ್ರೀಯಾಗಿ ಮಾಡ್ಕೊಂಡ್ಬಿಡ್ತೀವಿ. ಯಾವುದೋ ಬೇರೆ ಸ್ಟೇಟಿಂದ ಗೋವಾ, ಮಹಾರಾಷ್ಟ್ರ ಅಲ್ಲಿ ಇಲ್ಲಿಂದ ಎಲ್ಲ ಇಲ್ಲಿ ಬಂದು ಡ್ಯೂಟಿ ಮಾಡ್ತಾಯಿದ್ದಾರೆ ಬೈಕ್ ಟ್ಯಾಕ್ಸಿ. ಇಲ್ಲಿರೋರು ನಾವೇನು ಮಾಡಬೇಕು, ಇಲ್ಲೇ ಹುಟ್ಟಿ ಬೆಳೆದಿರೋರು, ನಾವೇನು ದೇಶ ಬಿಟ್ಟು ಹೋಗ್ಬೇಕಾ ಇಲ್ಲ ರಾಜ್ಯ ಬಿಟ್ಟು ಹೋಗ್ಬೇಕಾ? ನಿಮ್ಮಿಂದ ಆ ಥರ ನಮ್ಮ ಅನ್ಯಾಯ ಆಗ್ತಾಯಿದೆ ನಮಗೆ. ಈ ಥರ ತುಂಬ ಗಲಾಟೆ ನಡೀತಾನೆ ಇದೆ. ಹಾಗಾಗಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇವತ್ತು ಹಿಯರಿಂಗ್ ಡೇಟ್ ನಾಳೆ ನೋಡೋಣ. ಒಂದನ್ನ ಅನಿಸಿಕೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆಗ್ಬೋದು. ಯಾವುದೇ ಕಾರಣಕ್ಕೂ ಬ್ಯಾನ್ ಅಂತೂ ಆಗಲ್ಲ, ಗೊತ್ತಿರಬೇಕು. ಯಾಕೆಂದರೆ ಲಕ್ಷಾಂತರ ಜನ ಇದರಿಂದ ಬೈಕ್ ಟ್ಯಾಕ್ಸಿಲಿ ಜೀವನ ಮಾಡ್ತಾ ಇದ್ದಾರೆ, ಅವರ ಫ್ಯಾಮಿಲಿ ಕೂಡ ಇದ್ರ ಮೇಲೆ ಆಧಾರವಾಗಿ ನಿಂತಿದೆ. ಹಾಗಾಗಿ ಸಡನ್ ಅಂತ ಯಾವ ಬೈಕ್ ಟ್ಯಾಕ್ಸಿನೂ ಕೂಡ ಬ್ಯಾನ್ ಮಾಡೋಕ್ಕಾಗಲ್ಲ. ಇದನ್ನು ಬ್ಯಾನ್ ಆದರೆ ಗೊತ್ತಿರಬೇಕು, ಎಷ್ಟೋ ಜನಕ್ಕೆ ಕೆಲಸ ಹೋಗುತ್ತೆ, ಲಕ್ಷಾಂತರ ಜನಕ್ಕೆ. ಅಷ್ಟು ಜನಕ್ಕೆ ನಾವು ಏಕಕಾಲಕ್ಕೆ ಕೆಲಸ ಒದಗಿಸೋಕ್ಕಾಗಲ್ಲ. ಹಾಗಾಗಿ ಮತ್ತೆ ಮುಂದೆ ಹೋಗ್ಬೋದು, ಇಲ್ಲ ಏನಾರು ಅದಕ್ಕೊಂದು ಅದರ್ವೈಸ್ ರೂಲ್ಸ್ಗಳು ತಂದು ಬಿಡ್ಬೋದು ಪರ್ಮಿಷನ್ಗೆ. ಅದು ಬಿಟ್ಟರೆ ಕಂಪ್ಲೀಟಾಗಿ ಬ್ಯಾನ್ ಅಂತ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಆಗಲ್ಲ, ನಮ್ಮ ಅನಿಸಿಕೆ ಇದು.
ಎಲ್ರಿಗೂ ಗೊತ್ತಿರೋ ವಿಚಾರನೇ. ಯಾಕೆಂದರೆ ಪಬ್ಲಿಕ್ಸ್ಗೆ ಇದರಿಂದ ತುಂಬ ಹೆಲ್ಪ್ ಇದೆ. ಯಾಕೆಂದರೆ ಚೀಪ್ ಆ್ಯಂಡ್ ಬೆಸ್ಟಾಗೆ ಪಬ್ಲಿಕ್ಸ್ ಮನೆಗೆ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ, ಇನ್ನೊಂದು ಸ್ಕೂಲ್ ಮಕ್ಕಳು ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ತಾರೆ. ಹಂಗಾಗಿ ಇದರಿಂದ ಸಡನ್ಲಿ ಬ್ಯಾನ್ ಮಾಡೋಕ್ಕಾಗಲ್ಲ. ಎಷ್ಟೋ ಜನಕ್ಕೆ ಬಡವರಿಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ಹೆಲ್ಪ್ ಆಗುತ್ತೆ ಬೈಕ್ ಟ್ಯಾಕ್ಸಿ. ಎಲ್ಲರ ಹತ್ರನೂ ದುಡ್ಡಿರಲ್ಲ, ಗೊತ್ತಿರಬೇಕು. ಇವಾಗ ತಿಂಗಳಿಗೆ ಹತ್ತರಿಂದ ಇಪ್ಪ ಹತ್ತು ಸಾವಿರ ಹದಿನೈದು ಸಾವಿರ ತನಕ ಇರ್ತಾರೆ. ಅವರೆಲ್ಲ ಆ ಕಾರು ಆಟೋಗೆ ಇನ್ನೂರು ಇನ್ನೂರು ರೂಪಾಯಿ ಕೊಟ್ಟು ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಬೈಕ್ ಟ್ಯಾಕ್ಸಿ ಏನಪ್ಪ ಅಂದರೆ ಕಾರ ಆಟೋದಲ್ಲಿ ಮೂರು ದಿನ ಹೋಗೋಂಥ ಬ ಚಾರ್ಜಲ್ಲಿ ಬೈಕಲ್ಲಿ ಒಂದು ವಾರ ಓಡಾಡ್ಬೋದು. ಅಷ್ಟು ಫೆಸಿಲಿಟಿ ಇದೆ, ಅಷ್ಟು ಬೆಸ್ಟ್ ರೇಟ್ ಇದೆ. ಹಂಗಾಗಿ ಸಡನ್ಲಿ ಯಾವುದನ್ನು ಕೂಡ ಬ್ಯಾನ್ ಮಾಡೋಕ್ಕಾಗಲ್ಲ ಇವಾಗ. ಅದಕ್ಕೋಸ್ಕರ ಎಲ್ಲ ಕೂಡ ಕೋರ್ಟಲ್ಲಿ ಚರ್ಚೆ ಆಗಿದೆ ತುಂಬ ದಿವಸದಿಂದ, ಎಲ್ಲರಿಗೂ ಗೊತ್ತಿರಬೇಕು. ಇದು ಇವತ್ತೇ ಅಲ್ಲ, ವರ್ಷಾನುಗಟ್ಟಲೆಯಿಂದ ಚರ್ಚೆ ಆಗಿಬಂದಿದೆ. ಈ ಥರ ಅನೇಕ ವಿಷಯಗಳು ಕೂಡ ಚರ್ಚೆ ಆಗ್ತಾ ಇದೆ. ನಾವು ಆಟೋದವರ ಪರವಾಗೇ ನಿಂತು ತೀರ್ಮಾನ ಕೊಡೋಕ್ಕಾಗಲ್ಲ, ಬೈಕ್ ಪರವಾಗಿ ನಿಂತು ತೀರ್ಮಾನ ಕೊಡೋಕ್ಕಾಗಲ್ಲ. ಎರಡು ಕಡೆ ಸಮವಾಗಿ ತಕಡಿನ ತೂಗಬೇಕಾಗತ್ತೆ. ಹಾಗಾಗಿ ಅವ್ರಿಗೆ ಪರ್ಮಿಷನ್ ಕೊಟ್ಟರೆ ಇವ್ರಿಗೂ ಲಾಸ್ ಆಗುತ್ತೆ, ಇವ್ರಿಗೆ ಕೊಟ್ಟಿಲ್ಲ ಅಂದರೆ ಅವ್ರಿಗೂ ಲಾಸ್ ಆಗುತ್ತೆ. ಇದರಿಂದ ಎಲ್ಲ ಫ್ಯಾಮಿಲಿ ಕೂಡ ಬೀದಿಗೆ ಬರುತ್ತೆ. ಅದಕ್ಕೋಸ್ಕರ ಕೋರ್ಟು ಕೂಡ ಇದ್ರ ಬಗ್ಗೆ ಕೂಲಂಕುಷವಾಗಿ ಯೋಚನೆ ಮಾಡುತ್ತೆ. ಯಾವುದೇ ರೀತಿ ಸಡನ್ಲಿ ಡಿಸಿಷನ್ ತಾಣಕ್ಕಾಗಲ್ಲ. ಹಂಗಾಗಿ ಪರ್ಮಿಷನ್ ಬಂದೇ ಬರುತ್ತೆ. ಬಟ್ ಅದಕ್ಕೆ ಆದಂಥ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಸಮೇತ ರೋಡಿಗೆ ಇಳಿಯುತ್ತೆ ಖಂಡಿತ. ಅದಂತೂ ಯಾವುದೇ ಕಾರಣಕ್ಕೂ ಬ್ಯಾನ್ ಅನ್ನೋ ಮಾತಂತೂ ಇಲ್ಲ ಕರ್ನಾಟಕದಲ್ಲಿ. ಯಾಕೆಂದ್ರೆ ಆಲ್ರೆಡಿ ತುಂಬ ಸ್ಟೇಟಲ್ಲೆಲ್ಲ ರನ್ ಆಗ್ತಿರೋದ್ರಿಂದ ಇಲ್ಲೇನು ಹೊಸ ವಿಷಯ ಅಲ್ಲ, ಇಲ್ಲೂ ರನ್ ಆಗುತ್ತೆ. ಸೆಂಟ್ರಲ್ಲಿಂದ ಆಲ್ರೆಡಿ ಪರ್ಮಿಷನ್ ಅಂತ ಯಾವತ್ತೋ ವರ್ಷಗಳ ಹಿಂದೆನೇ ಕೊಟ್ಟಾಗಿದೆ. ಹಂಗಾಗಿ ಇನ್ನು ಕರ್ನಾಟಕ ಹೈಕೋರ್ಟ್ ಮಾತ್ರ ಬಾಕಿ ಇದೆ. ಇದು ತುಂಬ ದಿವಸದಿಂದ ನಡೀತಾನೆ ಇದೆ ಕೇಸು. ಪ್ರತಿ ತಿಂಗಳು ಹಿಂಗೆ ಇಯರಿಂಗ್ ತಿಂಗಳಿಗೆ ಎರಡು ಡೇಟ್ ಮುಂದೆ ಆಗ್ತಾನೆ ಇದ್ದಾರೆ. ಇವತ್ತು ನಾಳೆ ನವೆಂಬರ್ ಹದಿನೈದು, ನಾಳೆ ಏನಾಗುತ್ತೆ ಅಂತ ಕೂಡ ನೋಡಬೇಕು. ಎಲ್ಲರೂ ವೆಯ್ಟ್ ಮಾಡಿ, ಸಾಯಂಕಾಲ ಆರು ಏಳು ಗಂಟೆ ಮೇಲೆ ಕೂಡ ಗೊತ್ತಾಗುತ್ತೆ ಇದ್ರದ್ದು ಪರ್ಮಿಷನ್ ಬರುತ್ತೋ ಇಲ್ವೋ ಅನ್ನೋದು. ನಿಜವಾಗ್ಲೂ ಪರ್ಮಿಷನ್ ಕೊಟ್ಟರೆ ತುಂಬ ಒಳ್ಳೇದು ಅಂತಲೇ ಹೇಳ್ತೀವಿ. ಯಾಕೆಂದರೆ ಗೊತ್ತಿರಬೇಕು, ಲಕ್ಷಾಂತರ ಜನ ಇದರಿಂದ ಕೆಲಸ ಮಾಡ್ತಾ ಇದ್ದಾರೆ. ಸಿಂಗಲ್ ಪ್ಯಾಸೆಂಜರ್ ಏನಿದ್ದಾರೆ ಅವರು ಬೈಕೇ ಬುಕ್ ಮಾಡೋದು ಯಾವತ್ತಿದ್ರು, ಅವರೆಲ್ಲ ಆಟೋ ಕಾರಲ್ಲಿ ಹೋಗೋಕ್ಕಾಗಲ್ಲ. ಹಾಗಾಗಿ ಇಬ್ಬರು ಮೂರು ಜನ ಇದ್ದರೆ ಕಾರು ಆಟೋ ಬುಕ್ ಮಾಡ್ತಾರೆ, ಅವ್ರಿಗೂ ಕೂಡ ಬಾಡಿಗೆ ಬರ್ತಾನೆ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅವರು ಸುಮ್ಮನೆ ಅನ್ನೆಸೆಸರಿ ಆರ್ಡ್ರ್ ಇಲ್ಲ, ನಮಗೆ ಬಾಡಿಗೆ ಇಲ್ಲ, ಮುನ್ನೂರು ರೂಪಾಯಿ ಆಗ್ತಾಯಿಲ್ಲ ಡೈಲಿ ಸಂಪಾದನೆ ಅಂತ ಇದೇ ಥರ ಹೇಳ್ತಾ ಇದ್ದಾರೆ. ಇವಾಗ ಆಟೋದವ್ರು ಹೇಳ್ತಾರೆ, ನಾವು ಮೂರು ಲಕ್ಷ ಬಂಡವಾಳ ಹಾಕಿದ್ದೀವಿ, ಟ್ಯಾಕ್ಸ್ ಕಟ್ಟಬೇಕು, ಇ ಎಮ್ ಐ ಕಟ್ಟಬೇಕು, ಎಫ್ ಸಿ ಮಾಡಿಸ್ಬೇಕು, ಈ ಥರ ಅನೇಕ ತೊಂದರೆ ಇರುತ್ತೆ. ನಮಗೆ ಬರೋ ಬಾಡಿಗೆಗೆಲ್ಲ ಇವಕ್ಕೆ ಸರಿ ಹೋಗುತ್ತೆ, ನಮ್ಮ ಫ್ಯಾಮಿಲಿ ಹೆಂಗೆ ಜೀವನ ಮಾಡೋದು, ಬಾಡಿಗೆ ಕಟ್ಟೋದು ಹೆಂಗೆ, ನಮ್ಮ ಮನೆದು ರೇಷನ್ ಹೆಂಗೆ ತಂದಾಕಬೇಕು, ನಮಗೂ ತುಂಬ ಕಷ್ಟ ಆಗ್ತದೆ ಅಂತಾರೆ. ಹಾಗಾದರೆ ಬೈಕ್ ಟ್ಯಾಕ್ಸಿಯವ್ರಿಗೇನೆಲ್ಲ ಫ್ರೀಯಾಗಿ ಬರುತ್ತಾ ಹೇಳಿ? ಅವರು ಬ ಲಕ್ಷಾಂತರ ರೂಪಾಯಿ ಗಾಡಿಗೆ ಬಂಡವಾಳ ಹಾಕಬೇಕು, ಅವರು ಇನ್ಸೂರೆನ್ಸ್ ಮಾಡಬೇಕು, ಅವರು ಪೆಟ್ರೋಲ್ ಹಾಕ್ಸ್ಬೇಕು, ಅವರು ಟ್ಯಾಕ್ಸ್ ಕಟ್ಟಬೇಕು. ಅವ್ರಿಗೂ ಕೂಡ ನಿಮ್ಮಂಗೆ ಇರುತ್ತೆ, ನಿಮಗಿಂತ ಸ್ವಲ್ಪ ಕಡಿಮೆ ಇರ್ಬೋದು. ಬಟ್ ಸಂಪಾದನೆ ಆಗುತ್ತೆ, ಯಾರಿಗೂ ಆಗಲ್ಲ. ನಿಮಗೂ ಬಂದರೆ ನೀವು ಕಷ್ಟ ಬಿದ್ದು ಮಾಡಬೇಕು, ಹಾಗೆ ಆಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಹಂಗಾಗಿ ಆಟೋಕ್ಕೇನು ಬಾಡಿಗೆ ಬರ್ತಾ ಇಲ್ಲ ಅಂತ ಹೇಳೋಕ್ಕಾಗ್ತಿಲ್ಲ. ಬೈಕ್ ಟ್ಯಾಕ್ಸಿಯಿಂದ ಆಟೋಕ್ಕೆ ಫುಲ್ ಬಾಡಿಗೆ ನಿಂತು ಹೋಗ್ಬಿಟ್ಟಿದೆ, ಅವ್ರಿಗೆ ಕಲೆಕ್ಷನ್ನೇ ಆಗ್ತಾಯಿಲ್ಲ ಅಂತ ಖಂಡಿತವಾಗಿ ಹೇಳೋಕ್ಕಾಗ್ತಾಯಿಲ್ಲ. ಬರ್ತಾ ಇದೆ, ಸಿಂಗಲ್ ಪ್ಯಾಸೆಂಜರ್ ಅಷ್ಟೇ ಬೈಕಲ್ಲಿ ಹೋಗೋಕ್ಕಾಗೋದು, ಡಬಲ್ಲು ತ್ರಿಬಲ್ ಇದ್ರೆ ಯಾರೂ ಹೋಗೋಕ್ಕಾಗಲ್ಲ. ಒಂದೇನಪ್ಪ ಅಂದರೆ ಆಟೋದವ್ರ ಪ್ರಾಬ್ಲಮ್ಮು, ಅವರು ಸ್ವಲ್ಪ ಬಾಡಿಗೆನ ನಿಯರೆಸ್ಟ್ ಬೇಕಂತ ಪಿಕಪ್ ಕೇಳ್ತಾರೆ. ಒಂದು ಕಿಲೋಮೀಟ್ರ್ ಮೇಲಿದ್ರೂ ಪಿಕಪ್ ತಾಣಲ್ಲ. ಇದೊಂದರಿಂದ ಅವ್ರಿಗೆ ಬಾಡಿಗೆ ನಮಗೆ ಕಮ್ಮಿ ಆಗ್ತಾಯಿದೆ, ಅರ್ನಿಂಗ್ಸ್ ಡೈಲಿ ಆಗ್ತಾಯಿಲ್ಲ ಅಂತಾರೆ. ನಿಜವಾಗ್ಲೂ ಕೆಲವೊಬ್ಬರು ಮಾಡ್ತಾರೆ ಆಟೋದವ್ರು, ನಾವು ನೋಡಿದೀವಿ ತುಂಬ ಜನ ಎರಡು ಕಿಲೋಮೀಟರ್ವರೆಗೂ ಪಿಕಪ್ ಇದ್ದರೂ ಹೋಗ್ತಾರೆ. ಬೆಳಗಿನ ಸಾಯಂಕಾಲ ಕೆಲವೊಂದು ಆರ್ಡ್ರ್ ಕೂಡ ಮಿಸ್ ಮಾಡಲ್ಲ, ಬರೋ ಎಲ್ಲ ಆರ್ಡ್ರನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡು ಮಾಡ್ತಾರೆ. ನಿಜವಾಗ್ಲೂ ಎರಡು ಎರಡೂವರೆ ಸಾವಿರ ಮೂರು ಸಾವಿರವರೆಗೂ ಮಾಡೋರಿದ್ದಾರೆ. ನಾವು ಕೂಡ ಕೇಳ್ಪಟ್ಟಿದ್ದೀವಿ ಆಟೋದವರಿಂದನೇ ಇಷ್ಟೆಲ್ಲ ಅರ್ನಿಂಗ್ಸ್ ನಮಗೆ ಆಗುತ್ತೆ ಅಂತ. ಬಟ್ ಯಾರೋ ಒಬ್ಬೊಬ್ಬರು ಸುಮ್ಮನೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋಕ್ಕೋಸ್ಕರ ಈ ಥರ ಸುಳ್ಳು ಸುದ್ದಿನ ಹಬ್ಬಿಸ್ತಾರೆ ಅಷ್ಟೇ.
ಬೈಕ್ ಟ್ಯಾಕ್ಸಿಯಿಂದ ನಮಗೆ ಬಾಡಿಗೆ ಬರ್ತಾ ಇಲ್ಲ, ಹಂಗಾಗಿ ತುಂಬ ಲಾಸ್ ಆಗ್ತಾ ಇದೆ, ತುಂಬ ಕಿರಿಕಿರಿ, ಇದರಿಂದ ನಮ್ಮ ಎದುರಿಗೆ ಬಾಡಿಗೆ ಹಾಕೊಂಡು ಹೋಗ್ತಾರೆ, ನಮಗೆ ನಾವು ಸುಮ್ಮನೆ ಅವ್ರು ನೋಡ್ಕೊಂಡು ಕೂತಿರ್ತೀವಿ, ಈ ನಮ್ಮ ಸಂಘಟನೆಗಳಲ್ಲಿ ಒಗ್ಗಟ್ಟೇ ಇಲ್ಲ, ಏನು ಮಾಡೋದು ಇದರಿಂದವ ಅಂತ ಸುಮ್ಮನೆ ಅವರು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಅಷ್ಟೇ. ಖಂಡಿತವಾಗಿ ಅವ್ರಿಗೂ ಬಾಡಿಗೆ ಬಂದೇ ಬರುತ್ತಿಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆಟೋನು ಒಂದು ಲಿಮಿಟಲ್ಲಿ ಇರಬೇಕಲ್ವ ಬೆಂಗಳೂರಲ್ಲಿ. ಇವರು ಲಿಮಿಟ್ಗಿಂತ ಜಾಸ್ತಿ ಆಟೋ ಮಾಡ್ಕೊಂಡಿದ್ದಾರೆ. ಗೊತ್ತಿರಬೇಕು, ಬೆಂಗಳೂರಲ್ಲಿ ಕೊಟ್ಟಿರೋದೇ ಪರ್ಮಿಷನ್ ಒಂದು ಲಕ್ಷ ಒಂದೂವರೆ ಲಕ್ಷ ಚಿಲ್ಲರೆಗೇನೋ. ಆದರೆ ಇವತ್ತು ಬೆಂಗಳೂರಲ್ಲಿ ಆಟೋ ನೋಡಬೇಕು, ಮೂರು ಲಕ್ಷ ನಾಲ್ಕು ಲಕ್ಷ ಹತ್ತತ್ರ ಹೋಗ್ತಾ ಇದೆ. ಎವ್ರಿ ಡೇ ಹೊಸ ಆಟೋ ರೋಡಿಗೆ ಇಳಿತಾನೆ ಇದ್ದಾವೆ. ನಾವು ನೋಡ್ತಾ ಇದ್ದೀವಿ, ಪ್ರತಿನಿತ್ಯ ಆಟೋಗಳು ಪರ್ಚೇಸ್ ಮಾಡ್ತಕ್ಕಂಥ ಸಂಖ್ಯೆ ಜಾಸ್ತಿನೇ ಆಗ್ತಾ ಇದೆ. ಇದರಿಂದ ಅವ್ರಿಗೆ ಬಾಡಿಗೆ ಕಮ್ಮಿ ಆಗ್ತಾ ಇರ್ಬೋದು ಅಷ್ಟೇ. ಬಟ್ ಬೈಕ್ ಟ್ಯಾಕ್ಸಿಯಿಂದ ಯಾವುದೇ ಕಾರಣ ಬಾಡಿಗೆ ಅವ್ರಿಗೆ ಕಮ್ಮಿ ಆಗಿಲ್ಲ. ಇದು ನಮ್ಮ ಒಪಿನಿಯನ್ ಹೇಳ್ತೀನಿ. ಖಂಡಿತವಾಗಿಯೂ ಎಷ್ಟು ಬೇಕೋ ಬಾಡಿಗೆ ಆಟೋಗಳು ಬೆಂಗಳೂರಿಗೆ ಅಷ್ಟೇ ಇರಬೇಕು, ಒಂದಕ್ಕೆ ಲಿಮಿಟ್ ಇರಬೇಕು. ಆದರೆ ಇವರು ಪ್ರತಿನಿತ್ಯ ಆಟೋಗಳು ಹೊಸ ಹೊಸ ರೋಡಿಗೆ ಇಳಿತಾನೆ ಇದ್ದರೆ ಬಾಡಿಗೆ ಬರ್ತಾ ಇಲ್ಲ, ಬಾಡಿಗೆ ಬರ್ತಾ ಇಲ್ಲ ಅಂದರೆ ಎಲ್ಲಿಂದ ಬರುತ್ತೆ? ಕಸ್ಟಮರ್ ಇನ್ನೆಷ್ಟು ಜನ ಬುಕ್ ಮಾಡೋಕ್ಕಾಗುತ್ತೆ? ಪೀಕ್ ಅವರಲ್ಲಿ ಅಷ್ಟೇ ಬುಕ್ ಮಾಡ್ತಾರೆ. ಡ್ಯೂಟಿಗೆ ಹೋಗೋರು, ಆಫೀಸ್ಗೆ ಹೋಗೋರು, ಇನ್ನು ಸ್ಕೂಲು ಕಾಲೇಜ್ಗೆ ಹೋಗೋರು. ಬೆಳಗಿಂದ ನಾ ಸಂಜೆ ಟ್ವೆಂಟಿ ಫೋರ್ ಅವರ್ ಬುಕ್ ಮಾಡೋಕ್ಕಾಗತ್ತಾ? ಇಲ್ಲ. ಅವಶ್ಯಕತೆ ಇದ್ದಷ್ಟು ಆಟೋ ತೊಗೋಬೇಕು ಅವರು ಕೂಡ. ಅವಶ್ಯಕತೆಗಿಂತ ಹೆಚ್ಚಾಗಿ ಆಟೋ ತೊಗೊಂಡರೆ ಬಾಡಿಗೆ ಬರ್ತಾ ಇಲ್ಲ ಅಂದರೆ ಅದಕ್ಕೆ ನಮ್ಮ ಪ್ರಾಬ್ಲಮ್ ಅಲ್ಲ, ಬೈಕ್ ಟ್ಯಾಕ್ಸಿ ಅವ್ರದ್ದು. ಅದಕ್ಕೆ ಇವರೇ ಕಾರಣ, ಇವರೇ ಹೊಣೆ ಇದಕ್ಕೆ. ಹಾಗಾಗಿ ಗೌರ್ಮೆಂಟ್ ಕೂಡ ಇದಕ್ಕೆ ಒಂದು ಕಡಿವಾಣ ಹಾಕ್ಲೇಬೇಕಾಗುತ್ತೆ. ಬೆಂಗಳೂರಲ್ಲಿ ಎಷ್ಟು ಆಟೋ ಬೇಕೋ ಅಷ್ಟಕ್ಕೆ ಮಾತ್ರ ಪರ್ಮಿಷನ್ ಕೊಡಬೇಕು. ಲಿಮಿಟ್ ಮೀರಿ ಪರ್ಮಿಷನ್ ಕೊಟ್ಟಿರೋದ್ರಿಂದ ಆಟೋಕ್ಕೆ ಬೆಂಗಳೂರಲ್ಲಿ ಆಟೋ ಸಂಖ್ಯೆ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಬಾಡಿಗೆ ಕಮ್ಮಿ ಆಗಿದೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು, ನಿಜ ನಾವು ಹೇಳ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ಬೈಕ್ ಟ್ಯಾಕ್ಸಿಯವ್ರಿಗೂ ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಆಗಿದೆ ಬೈಕ್ ಟ್ಯಾಕ್ಸಿ. ಇವಾಗಲೂ ನಿಮಗೆ ಗೊತ್ತಿರಬೇಕು, ದೀಪಾವಳಿ ಹಬ್ಬ ಕಳೆದ ಆದಮೇಲೆ ಬೈಕ್ ಟ್ಯಾಕ್ಸಿ ಆರ್ಡ್ರ್ ಬರ್ತಾ ಇಲ್ಲ, ಕಡಿಮೆ ಆಗಿದೆ. ಏನಕ್ಕೆ ಹಿಂಗೆ ಮಾಡ್ಯಾನ ಅಂತ ಗೊತ್ತು ಹೇಳಿದ್ದೀನಿ ನಾನು. ಪಾರ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕೊಡ್ತಾ ಇಲ್ಲ, ಫುಲ್ ಸ್ಟಾಪ್ ಮಾಡಿದ್ದಾನೆ, ಫುಲ್ ಟೈಮ್ ಮಾಡೋರಿಗೆ ಕೊಡ್ತಾ ಇದ್ದಾನೆ. ಹಾಗಾಗಿ ಎಲ್ಲದರಲ್ಲೂ ಆರ್ಡ್ರ್ ಕಮ್ಮಿ ಆಗಿದೆ, ಆಟೋಕ್ಕೆ ಮಾತ್ರ ಕಮ್ಮಿ ಆಗಿಲ್ಲ, ಬೈಕ್ ಟ್ಯಾಕ್ಸಿ ಕಮ್ಮಿ ಆಗಿದೆ, ಬೇರೆ ಎಲ್ಲ ಡೆಲಿವರಿ ಫೀಲ್ಡ್ಗೂ ಕೂಡ ಕಡಿಮೆ ಆಗಿದ್ದಾವೆ. ಯಾವುದಕ್ಕೂ ಏನು ಆರ್ಡರ್ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇಲ್ಲ. ಅದೊಂದು ಸೀಸನ್ ಅಷ್ಟೇ. ಇವಾಗ ಇಯರ್ ಎಂಡ್ ಆಗಿರೋದ್ರಿಂದ ಗೊತ್ತಿರ್ಬೇಕು ಎಲ್ಲರಿಗೂ, ಯಾವುದೇ ಥರ ಹಬ್ಬ ಇಲ್ಲ, ಯಾವುದೇ ಥರ ಫಂಕ್ಷನ್ ನಡೀತಾ ಇಲ್ಲ. ಹಂಗಾಗಿ ವಹಿವಾಟು ಒಂದು ಕಡೆಯಿಂದ ಒಂದು ಕಡೆ ಜನ ಹೋಗೋರು ಕೂಡ ಕಮ್ಮಿ ಆಗ್ತಾರೆ, ಹಂಗಾಗಿ ಬಾಡಿಗೆ ಕೂಡ ಕಮ್ಮಿ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಈ ಹಬ್ಬ ಹರಿದಿನಗಳು ಇವೆಲ್ಲ ಇರ್ತಾವಲ್ಲ, ಅವು ಇವು ಫಂಕ್ಷನ್ಗಳಿದ್ದಾಗ ಎಲ್ಲದಕ್ಕೂ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಬಿಸ್ನೆಸ್ಗೆ. ಜನಗಳು ಒಂದು ಕಡೆಯಿಂದ ಒಂದು ಕಡೆ ಹೋಗೋದಾಗಲಿ, ಒಂದು ಐಟಮ್ ಪರ್ಚೇಸ್ ಮಾಡೋದಾಗಲಿ, ಆನ್ಲೈನ್ ಬುಕ್ಕಿಂಗು ಯಾವುದೇ ಆದ್ರೂ ಬಂದೇ ಬರುತ್ತೆ. ದೀಪಾವಳಿ ಮುಂಚೆ ಹೆಂಗಿತ್ತು, ಎಲ್ಲ ಡೆಲಿವರಿ ಕೂಡ ಸಖತ್ತಾಗಿ ಓಡ್ತಾ ಇತ್ತು. ದೀಪಾವಳಿ ಹಬ್ಬ ಆದಮೇಲೆ ಫುಲ್ ಡೌನ್ ಆಗಿದೆ. ಇದು ಡಿಸೆಂಬರ್ವರೆಗೂ ಹಿಂಗೆ ಇರುತ್ತೆ. ಡಿಸೆಂಬರ್ ಕಳೆದು ಜನವರಿಂದ ಮತ್ತೆ ಎಲ್ಲ ಡೆಲಿವರಿ ಫೀಲ್ಡ್ ಪಿಕಪ್ ಆಗೇ ಆಗುತ್ತೆ. ಆಟಕ್ಕೂ ಅಷ್ಟೇ ಜನಸಂಖ್ಯೆ ಸ್ವಲ್ಪ ಹೊರಗಡೆ ಓಡಾಡ್ತಿರೋದ್ರಿಂದ ಕಮ್ಮಿ ಆಗಿದೆ. ಇವಾಗ ಎಲ್ಲ ಕಡೆ ಸ್ವಲ್ಪ ಮೆಟ್ರೋ ಆಗ್ತಾ ಇರೋದ್ರಿಂದ ಏನಾಗಿದೆ, ಎಲ್ಲವಕ್ಕೂ ಬಾಡಿಗೆ ಕಮ್ಮಿ ಆಗಿದೆ. ಗೊತ್ತಿರಬೇಕು, ಬೈಕ್ ಟ್ಯಾಕ್ಸಿಗೂ ಬರ್ತಾ ಇಲ್ಲ. ಮುಂಚೆ ನಮ್ಮ ಬೊಮ್ಮಸಂದ್ರ ಎಲೆಕ್ಟ್ರಾನಿಕ್ ಸಿಟಿಲಿ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದ್ದು, ಬಟ್ ಇವಾಗ ಮೆಟ್ರೋ ಓಪನ್ ಆದಾಗಿಂದ ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟ್ ಆರ್ಡರ್ ಕಮ್ಮಿ ಆಗಿದೆ. ಇಲ್ಲೂ ಕೂಡ ಅಷ್ಟು ಬರ್ತಾ ಇಲ್ಲ, ಎಲ್ಲ ಮೆಟ್ರೋಗೆ ಹೋಗ್ತಾರೆ ಆಲ್ಮೋಸ್ಟು. ಅಲ್ಲಿಂದ ಅಲ್ಲಿ ಹತ್ರ ಇರೋರು ನಡ್ಕೊಂಬಂದೆ ವಾಕಬಲ್ ಡಿಸ್ಟೆನ್ಸ್ ಆಗಿದ್ರೆ ಮೆಟ್ರೋ ಹತ್ಕೊಂಡು ಹೋಗ್ತಾರೆ. ಇಲ್ಲ ಅಂದ್ರೆ ಸ್ವಲ್ಪ ದೂರ ಇದ್ದರೆ ಬೈಕ್ ಟ್ಯಾಕ್ಸಿನೋ ಇಲ್ಲ ಸಣ್ಣ ವೆಹಿಕಲ್ಸ್ ಇದ್ದರೆ ಮೆಟ್ರೋ ಸ್ಟೇಷನಲ್ಲಿ ಸ್ಟಾಪ್ ಮಾಡಿ ಮೆಟ್ರೋ ಹತ್ಕೊಂಡು ಹೋಗ್ತಾರೆ. ಹಂಗಾಗಿ ಇವಾಗ ಬಾಡಿಗೆ ಕೂಡ ಎಲ್ಲರಲ್ಲೂ ಕಮ್ಮಿ ಆಗಿದೆ, ಬಿಸ್ನೆಸ್ ಕೂಡ ಎಲ್ಲೂ ಇಲ್ಲ.
ಅದು ಬಿಟ್ಟರೆ ಬೈಕ್ ಟ್ಯಾಕ್ಸಿಯಿಂದನೇ ಆಟೋದವ್ರು ಹೊಟ್ಟೆ ಹೊಡಿತಾ ಇದೀವಿ, ಅವ್ರ ಅನ್ನ ಕಿತ್ಕೊಂಡು ತಿಂತಾ ಇದೀವಿ ಅನ್ನೋದು ಇದು ಯಾವುದೇ ಕಾರಣಕ್ಕೂ ನಿಜ ಅಲ್ಲ, ಸುಳ್ಳು. ಇದಕ್ಕೆ ಕೋರ್ಟು ಕೂಲಂಕುಷವಾಗಿ ತೀರ್ಮಾನ ಮಾಡಿ ಯಾವ್ದಾದ್ರು ಒಂದು ಕಡೆ ತ ಚರ್ಚೆ ಮಾಡಿ ಪರ್ಮಿಷನ್ ಕೊಡಲೇಬೇಕು ಬೈಕ್ ಟ್ಯಾಕ್ಸಿಗೆ. ಯಾಕೆಂದರೆ ಇದನ್ನೇ ನಂಬ್ಕೊಂಡಿದ್ದು ಬೆಂಗಳೂರಲ್ಲಿ ತುಂಬ ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಅವ್ರ ಹೊಟ್ಟೆ ಮೇಲೂ ಕೂಡ ಹೊಡಿಬಾರ್ದು ಕೋರ್ಟು, ರಾಜ್ಯ ಸರ್ಕಾರ ಆಗಲಿ ಇದಕ್ಕೆ ಒಂದು ಫೈನಲ್ ತೀರ್ಮಾನ ಕೊಡಲೇಬೇಕು. ಹಂಗಾಗಿ ಈಗ ನಾವು ಕೂಡ ಅಷ್ಟೇ ನಾಳೆವರೆಗೂ ವೆಯ್ಟ್ ಮಾಡ್ತಾ ಇದ್ದೀವಿ, ಹೈಕೋರ್ಟಲ್ಲಿ ಏನಾಗುತ್ತೆ, ತೀರ್ಮಾನ ಬರುತ್ತೋ ಇಲ್ಲೋ ಅಂತವ. ಏನೇ ಒಂದು ಬಂದ್ರೂ ಖಂಡಿತವಾಗಿ ಇದ್ರದ್ದು ಅಪ್ಡೇಟು ಖಂಡಿತ ನಾಳೆ ತಿಳಿಸ್ಕೊಟ್ಟೇ ಕೊಡ್ತೀವಿ. ಎಷ್ಟೊತ್ತಾರ ಆಗ್ಬೋದು ನಾಳೆ ಸಿಕ್ಕಿಲ್ಲ ಅಂದರೆ ನಾಡಿದ್ದ ಬೆಳಗ್ಗೆನಾರ ಇದ್ರ ಬಗ್ಗೆ ಅಪ್ಡೇಟ್ ಕೊಟ್ಟೇ ಕೊಡ್ತೀವಿ ಸ್ನೇಹಿತರೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day friends.